ಈಗ ಇಷ್ಟೆಲ್ಲ ನಿಮ್ಗೆ ಅನುಕೂಲ ಆಗಿದೆ. ಈಗ ನಿಮ್ಮದು OPS NPS ವಿಷಯ ಇದೆ. ಈಗಾಗಲೇ ಇದಕ್ಕೆ ಸುಮಾರು 19,000 ಕೋಟಿಗಿಂತ ಹೆಚ್ಚು ಇವತ್ತು ವ್ಯಯ ಆಗ್ತದೆ. ಸಂಬಳ ಈಗ ಯಾರಿಗಾದ್ರೂ ನಿಂತಿದೆಯಾ? ಏನಾದರೂ ಇವತ್ತು ಪಕ್ಕದ ಆಂಧ್ರದಲ್ಲಿ ಹಲವಾರು ವಿಚಾರಗಳನ್ನ ಕೇಳ್ತಾ ಇದ್ವಿ ಹಿಂದೆ ನಾವು, ಹಿಂದಿನ ಸರ್ಕಾರದಲ್ಲಿ. ಈಗ ಏನಿದೆ ಪರಿಸ್ಥಿತಿ ನಮಗೆ ಗೊತ್ತಿಲ್ಲ. ಸಂಬಳ ಒಂದು ತಿಂಗಳು ಬಂದಿಲ್ಲ, ಮತ್ತೊಂದು ಬಂದಿಲ್ಲ ಅಂತಕ್ಕಂಥ ಪರಿಸ್ಥಿತಿ. ಇವತ್ತು ಇಷ್ಟೆಲ್ಲ 5 ಗ್ಯಾರಂಟಿಗಳು ಅನುಷ್ಠಾನ ಮಾಡಿ ನಿಮ್ಗೇನಾದರೂ ತಡೆ ಆಗಿದೆ ಸಂಬಳ ಬರುವಂಥದ್ದು? ಒಂದಿನ ಎರಡು ದಿನ ಹೆಚ್ಚು ಕಮ್ಮಿ ಆಗಿರ್ಬೋದು ಬಿಟ್ಟರೆ ಯಾವತ್ತೇ ಆಗಲಿ ಸರ್ಕಾರಿ ನೌಕರರ ಸಂಬಳಕ್ಕೆ ತೊಂದರೆ ಆಗಿಲ್ಲ. ಇವತ್ತು ಸರ್ಕಾರ ದಿವಾಳಿ ಆಗೋಗಿದೆ, ಸಂಬಳ ಕೊಡೋಕ್ಕೆ ದುಡ್ಡಿಲ್ಲ. ಇವೆಲ್ಲ ಹೇಳಿಕೆಗಳು ಸತ್ಯನಾ? ಎಷ್ಟು ಸತ್ಯ ಈ ಹೇಳಿಕೆಗಳು? ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೇರವಾಗಿ ನೀವೆಲ್ಲ ಭಾಗಸ್ವಾಮಿಗಳು ಏನೋ ಈ ವ್ಯವಸ್ಥೆಯಲ್ಲಿ, ಸರ್ಕಾರದಲ್ಲಿ ನಿಮಗೆ ಗೊತ್ತು ವಸ್ತುಸ್ಥಿತಿ. ಆದರೆ ಇವತ್ತು ಮಾಧ್ಯಮಗಳಲ್ಲಿ ಮತ್ತೊಂದು ಕಡೆ ಬೇರೆ ಕಡೆ ಯಾವ ರೀತಿ ಬಿಂಬಿಸ್ತಾ ಇದ್ದಾರೆ, ಇವೆಲ್ಲ ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ. ಇಷ್ಟು ದೊಡ್ಡ ಮಟ್ಟದ ಹೊಣೆ ಆರ್ಥಿಕ ವ್ಯವಸ್ಥೆ ಮೇಲೆ ಬೀಳ್ತಾ ಇದ್ರು ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ಇವತ್ತು ನೌಕರರಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಆಗಿದೆ. ಇವತ್ತು ಸರ್ಕಾರ ಕೂಡ ನಿಮ್ಮಿಂದ ನಿರೀಕ್ಷೆ ಮಾಡ್ತಕ್ಕಂಥದ್ದು ಅಷ್ಟೇ ಪ್ರಾಮಾಣಿಕತೆ, ಬದ್ಧತೆಯಿಂದ ಯಾವ್ಯಾವ ಇಲಾಖೆಯಿಂದ ತಾವೆಲ್ಲ ಬಂದಿದ್ದೀರಿ, ಆ ಇಲಾಖೆಗಳಲ್ಲಿ ನಿಮ್ಮ ಕಾರ್ಯಕ್ಷಮತೆಯನ್ನು ನೀವು ಮತ್ತಷ್ಟು ಹೆಚ್ಚು ಮಾಡಿಕೊಳ್ತಕ್ಕಂಥದ್ದು, ಸರಿಯಾದ ರೀತಿ ನೀವು ಜವಾಬ್ದಾರಿಗಳನ್ನು ನಿಭಾಯಿಸ್ತಕ್ಕಂಥದ್ದು. ಏನಿವತ್ತು ಇಷ್ಟೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ಸರ್ಕಾರದ ವ್ಯವಸ್ಥೆಯಲ್ಲಿ ಶ್ರೀಮಂತರ ಮತ್ತೊಬ್ಬರಿಗೆ ಅಲ್ಲ, ಯಾರಿಗೆ ಇವತ್ತು ಈ ಸಮಾಜದಲ್ಲಿ ಬದುಕಲಿಕ್ಕೆ ಕಷ್ಟ ಇದೆ, ಯಾರಿವತ್ತು ಅವಕಾಶಗಳಿಂದ ವಂಚಿತರಾಗಿದ್ದಾರೆ, ಅದು ಎಲ್ಲ ಜಾತಿ ವರ್ಗದ ಜನ, ಈ ಜಾತಿ ಆ ಜಾತಿ ಪ್ರಶ್ನೆ ಅಲ್ಲ. ಅವರಿಗೆ ಸರ್ಕಾರ ಆಶ್ರಯ ಆಗಬೇಕು. ಒಂದು ಆಸ್ಪತ್ರೆಯಲ್ಲಿರ್ಬೋದು, ಒಂದು ಶಿಕ್ಷಣ ಇಲಾಖೆಯಲ್ಲಿರ್ಬೋದು, ಬೇರೆ ಬೇರೆ ನಿಮ್ಮ ನಿಮ್ಮ ಇಲಾಖೆಗಳಲ್ಲಿ ಬರ್ತಕ್ಕಂಥ ಸವಲತ್ತಿರ್ಬೋದು, ಯಾರು ಅದಕ್ಕೆ ಅರ್ಹರಿದ್ದಾರೆ ಅವರಿಗೆ ಅದು ಲಭಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ಇವತ್ತು ಜವಾಬ್ದಾರಿಯಿಂದ ನಡ್ಕೋಬೇಕಾಗುತ್ತೆ. ಇದು ಇವತ್ತು ನೀವು ಸಂಘದಲ್ಲಿ ಸಂಘ ಅಂತ ಮಾಡಿಕೊಂಡು ನಿಮ್ಮ ಹಿತರಕ್ಷಣೆ, ನಿಮಗಾಗ್ತಕ್ಕಂಥ ಅನ್ಯಾಯಗಳ ಬಗ್ಗೆ ಅಕಸ್ಮಾತ್ ಏನಾದರೂ ಬೇರೆ ಬೇರೆ ಸಂದರ್ಭದಲ್ಲಿ ಏನಾದರೂ ನಿಮ್ಗೆ ತೊಂದರೆ ಆದಂಥ ಸಂದರ್ಭದಲ್ಲಿ, ಕೆಲಸ ನಿರ್ವಹಿಸ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಗೆ ಏನಾದರೂ ತೊಂದರೆ ಆದಂಥ ಸಂದರ್ಭದಲ್ಲಿ, ಇವತ್ತು ರಾಜಕಾರಣದಲ್ಲಿ ಭಾಳ ರೀತಿ ಎಲ್ಲ ಒಂದೇ ರೀತಿ ರಾಜಕಾರಣಿಗಳಿರಲ್ಲ. ಕೆಲವರು ಕಾನೂನಿನ ಚೌಕಟ್ಟಿನಲ್ಲಿ ಮಾತಾಡ್ತಾರೆ, ಕೆಲವರು ಕಾನೂನಿನ ಚೌಕಟ್ಟು ಬಿಟ್ಟು ಮಾತಾಡ್ತಾರೆ, ಕೆಲವರು ಅವ್ರಿಗೆ ಬಾಯಿಗೆ ಯಾವುದೇ ಇತಿಮಿತಿ ಇರೋದಿಲ್ಲ, ಯಾರನ್ನ ದೂಷಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿಲ್ಲ. ಇವತ್ತು ಸರ್ಕಾರಿ ನೌಕರರ ಬಗ್ಗೆ ಅವಹೇಳನ ರೀತಿಯಲ್ಲಿ ಮಾತಾಡಿದಂಥ ಸಂದರ್ಭದಲ್ಲಿ ಅದ್ರ ಬಗ್ಗೆ ಸರ್ಕಾರಿ ನೌಕರರು ಪ್ರತಿಭಟನೆ ಮಾಡಿದ್ರೆ ಅದಕ್ಕೆ ಯಾವ ರೀತಿ ಇವತ್ತು ಏನೇನೆಲ್ಲ ನಡೀತಾ ಇದೆ ಅಂತಕ್ಕಂಥದ್ದು ನನಗಿಂತ ಹೆಚ್ಚಾಗಿ ನಿಮಗೆ ಗೊತ್ತಿದೆ. ಹಿಂದೆ ಒಂದು ಉದಾಹರಣೆ ಕೊಡ್ತೀನಿ ನಾನು. ನಮ್ಮ ಮುನ್ಸಿಪಾಲ್ಟಿಯಲ್ಲಿ, ಮುನ್ಸಿಪಾಲ್ಟಿ ಯಾರು ಇಲ್ವಲ್ಲ ಇಲ್ಲಿ? ಮುನ್ಸಿಪಾಲ್ಟಿಯಲ್ಲಿ ಅವ್ರು ಬರಲ್ಲ ಇದರಲ್ಲಿ, ಅಲ್ಲ ಅಧ್ಯಕ್ಷರಿದ್ದಾರೆ, ಬಟ್ ಇಲ್ಲಿ ನಿಮ್ಮ ಸಂಘದಲ್ಲಿ ಇಲ್ವಲ್ಲ. ಮುನ್ಸಿಪಾಲ್ಟಿಯಲ್ಲಿ ಹಿಂದೆ ನಮ್ಮ ಒಬ್ಬರು ಅಧ್ಯಕ್ಷರಿದ್ದರು, ನಾನು MLA ಇದ್ದಂಥ ಸಂದರ್ಭದಲ್ಲಿ ಏನೋ ಮಾತಾಡುವಂಥ ಇದರಲ್ಲಿ ಕೆಟ್ಟ ಪದ ಬಳಸಿದ್ರು, ಎಲ್ಲ ನೌಕರರು ಧರಣಿ ಮಾಡಿದ್ರು. ನಾನೇನೋ ಹಳ್ಳಿಯಲ್ಲಿದ್ದೆ, ನಾನು ಹೇಳಿದೆ ಫೋನ್ ಮಾಡಿ ಇದೆಲ್ಲ ಇದು ಮಾಡ್ಕೊಂಡು ಹೋಗ್ಬಿಡಿ, ನಾನು ಬರ್ತೀನಿ ಅಂತ. ಅವರೆಲ್ಲರನ್ನೂ ಸಭೆ ಸೇರಿಸಿ ನಾನು ಅಧ್ಯಕ್ಷರ ಪರವಾಗಿ ನಾನು ಕ್ಷಮಾಪಣೆ ಕೇಳಿದೆ. ನಾನು ಕ್ಷಮಾಪಣೆ ಕೇಳಿದೆ, ಅಧಿಕಾರಿಗಳು ಬೇಕಾದ್ರೆ ಕೇಳಿ ಮುನ್ಸಿಪಾಲ್ಟಿ. ನಾನೇ ಕೇಳಬೇಕಿತ್ತು? ಒಂದು ವ್ಯವಸ್ಥೆಯಲ್ಲಿ ಒಂದು ವ್ಯವಸ್ಥೆ ಭಾಗವಾಗಿ ನಾವು ಜವಾಬ್ದಾರಿಯುತವಾದಂಥ ಜನಪ್ರತಿನಿಧಿಯಾಗಿ ನಾವು ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಾದ್ರಿಂದ ಎಲ್ಲೋ ಒಂದು ಕಡೆ ನಾವು ನಮ್ಮ ಪ್ರಬುದ್ಧತೆಯನ್ನು ನಾವು ಅಲ್ಲಿ ಪ್ರದರ್ಶನ ಮಾಡಬೇಕಾಗುತ್ತೆ. ಇಲ್ಲಾಂದರೆ ಏನು ವ್ಯತ್ಯಾಸ? ಸಮಯ ಆಗುತ್ತೆ. ಯಾಕಂದರೆ ಅಷ್ಟು 100 ಅಂತಸ್ತಿನ ಕಟ್ಟಡದ ಭಾರವನ್ನು ತಡಿಬೇಕಾದ್ರೆ ಇದು ಭದ್ರವಾಗಿರಬೇಕು. ಅದು ಮಾಡ್ತಕ್ಕಂಥದ್ದಕ್ಕೆ ಭಾಳಷ್ಟು ಶ್ರಮ ಆಗುತ್ತೆ. ಇವತ್ತು ಈ ದೇಶಕ್ಕೆ ಸ್ವಾತಂತ್ರ್ಯ ನಂತರ ಭದ್ರವಾದಂಥ ಬುನಾದಿ ಆಗ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಹಿಂದೆ. ಅದನ್ನೆಲ್ಲ ಮರೆತುಬಿಟ್ಟು ಇವತ್ತು ನಾನು ಮೇಲೆ 100ನೇ ಫ್ಲೋರ್ ಕಟ್ಟಿದೆ, 120ನೇ ಫ್ಲೋರ್ ಕಟ್ಟಿದೆ ಅಂತಕ್ಕಂಥ ಹೇಳಿಕೆಗಳು ಎಷ್ಟು ಸರಿ ಅಂತಕ್ಕಂಥದ್ದು ನೀವೆಲ್ಲ ಸರ್ಕಾರಿ ವ್ಯವಸ್ಥೆಯಲ್ಲಿರ್ತಕ್ಕಂಥವ್ರು, ಸರ್ಕಾರದ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡ್ತಕ್ಕಂಥ ಇಲಾಖೆಗಳಲ್ಲಿರ್ತಕ್ಕಂಥವ್ರು, ನೀವು ಹಲವಾರು ಸರ್ಕಾರಗಳನ್ನು ನೀವು ನೋಡಿದ್ದೀರಾ, ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ಸರ್ಕಾರದ ಏನೇನು ಕಾರ್ಯಕ್ರಮಗಳು ಬಂದಿದ್ದಾವೆ ಅಂತೇಳಿ. ಇವೆಲ್ಲ ಸಾಮಾನ್ಯ ಜನರಿಗಿಂತ ಹೆಚ್ಚು ಗೊತ್ತಿರ್ತಕ್ಕಂಥದ್ದು ನಿಮಗೆ. ಇವತ್ತು ಶಿಕ್ಷಣ ಕ್ಷೇತ್ರದಲ್ಲೂ ಅಷ್ಟೇ ಭಾಳಷ್ಟು ಬದಲಾವಣೆ ಆಗಿಂದಾಗೆ ಇವತ್ತು ಎಷ್ಟು ಸಂಖ್ಯೆ ಇತ್ತು, ಇವತ್ತು ಶಾಲೆಗಳ ಸಂಖ್ಯೆ ಎಷ್ಟಿತ್ತು, ಈಗ ಶಾಲೆಗಳ ಸಂಖ್ಯೆ ಎಷ್ಟಿದೆ, ಈಗ ಶಾಲೆಗಳ ಪರಿಸ್ಥಿತಿ ಏನಾಗ್ತಿದೆ, ಶಾಲೆಗಳಲ್ಲಿ ಇರ್ತಕ್ಕಂಥ ಸೌಲಭ್ಯಗಳೇನು ಇವತ್ತು, ಯಾಕೆ ಇವತ್ತು ಸರ್ಕಾರಿ ಶಾಲೆಗಳಿಗೆ ಮಕ್ಕಳು ಇವತ್ತು ಹೆಚ್ಚು ಬಂದು ಸೇರ್ತಾ ಇಲ್ಲ, ಖಾಸಗಿ ಶಾಲೆಗಳ ಮೇಲೆ ಯಾಕೆ ವ್ಯಾಮೋಹ, ಇವೆಲ್ಲ ಒಂದೊಂದು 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 ಕಾಲ ಕಾಲಕ್ಕೆ ಆಯಾ ಸಂದರ್ಭಕ್ಕೆ ಆ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ ಬದಲಾವಣೆ ಆಗ್ತಾ ಇರ್ತಕ್ಕಂಥದ್ದು ನಾವು ನೀವು ಬಹಳ ಹತ್ತಿರದಿಂದ ಗಮನಿಸ್ತಾ ಇರ್ತಕ್ಕಂಥದ್ದು. ಇದೇನಾಗಿದೆ, ಎಲ್ಲೋ ಒಂದು ಕಡೆ ನಮ್ಮ ಜನರಿಗೆ ಬಹಳ ಒಂದು ರೀತಿಯಾಗಿ ಬಣ್ಣ ಬಣ್ಣದ ಮಾತುಗಳನ್ನು ಹೇಳಿದಾಗ ಇವತ್ತು ಸಮಾಜದಲ್ಲಿ ಧರ್ಮಗಳ ಹೆಸರಿನಲ್ಲಿ ಒಡಕನ್ನು ಮೂಡಿಸ್ತಕ್ಕಂಥದ್ದು ಇವತ್ತು ಕಾರಣನೇ ಇಲ್ಲ. ಯಾವುದೋ ವೈಯಕ್ತಿಕ ಜಮೀನಿನ ವಿವಾದ, ಅದಕ್ಕೆ ಇವತ್ತು ಬೇರೆ ರೀತಿ ಜಾತಿ ಬಣ್ಣ ಕಟ್ತಕ್ಕಂಥದ್ದು.
ದಾಖಲೆಗಳು ಮುಂದೆ ಇದ್ದಾವೆ, ಯಾರ ಹೆಸರಲ್ಲಿ ದಾಖಲೆಗಳಿತ್ತು ಅಂತಕ್ಕಂಥದ್ದು ಇದ್ದಾವೆ. ಇವತ್ತು ಎಲ್ಲವನ್ನ ಇವತ್ತು ಸಮಾಜದಲ್ಲಿ ಧರ್ಮದ ಹೆಸರಿನಲ್ಲಿ ಒಡಕನ್ನು ಮೂಡಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಇದು ಎಷ್ಟು ಮಟ್ಟಿಗೆ ಸರಿ? ಯಾವ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದಾರೆ? ಕೇವಲ ರಾಜಕೀಯ ಅಧಿಕಾರ ಪಡಿತಕ್ಕಂಥ ಒಂದೇ ಒಂದು ಕಾರಣಕ್ಕೋಸ್ಕರ ಇವತ್ತು ಈ ರೀತಿಯಾಗಿ ಇವತ್ತು ನಡೀತಾ ಇದೆ. ಇವತ್ತು ಆ ವಿದ್ಯಾವಂತರಾಗಿರ್ತಕ್ಕಂಥ ನಾವೆಲ್ಲರೂ ಇವತ್ತು ಮುಖ್ಯವಾಗಿ ವಿಶೇಷವಾಗಿ ಯುವಕರು ಇವತ್ತು ಇದಕ್ಕೆ ಬಲಿ ಆಗ್ತಾ ಇರ್ತಕ್ಕಂಥದ್ದು. ಯಾರೂ ಯೋಚನೆ ಮಾಡ್ತಾ ಇಲ್ಲ ಮುಂದೆ ಏನಾಗ್ಬೋದು ಅಂತ. ಸಮಾಜದಲ್ಲಿ ಅಶಾಂತಿ ಮೂಡಿಬಿಟ್ರೆ ನಾಳೆ ಎಲ್ಲಿಗೆ ಹೋಗುತ್ತೆ ಈ ಸಮಾಜ? ಇವತ್ತು ಕೊರೋನಾ ಸಂದರ್ಭದಲ್ಲಿ ಏಕಾಏಕಿ ಇವತ್ತು ಲಾಕ್ಡೌನ್ ಆದಂಥ ಸಂದರ್ಭದಲ್ಲಿ ನಮ್ಮ ಪರಿಸ್ಥಿತಿ ಏನಿತ್ತು? ನಾವೇನೋ ಸ್ವಲ್ಪ ಆರ್ಥಿಕವಾಗಿ ಸ್ಥಿತಿವಂತರು ಅಥವಾ ಸ್ವಲ್ಪ ಇಲ್ಲಿರ್ತಕ್ಕಂಥವ್ರು ನಾವೆಲ್ಲರೂ ಅಕಸ್ಮಾತ್ ಬ್ಯಾಂಕಲ್ಲೋ ಮತ್ತೊಂದು ಕಡೆ ಹಣ ಇಟ್ಟಿದ್ವಿ. ಒಂದು ತಿಂಗಳು ನಾವು ಹೆಂಗೋ ನಿಭಾಯಿಸ್ಕೊಂಡು ಹೋದ್ವಿ. ಅವತ್ತು ದುಡಿಬೇಕು, ಅವತ್ತು ಜೀವನ ನಡೆಸಬೇಕು. ಅವ್ರ ಪರಿಸ್ಥಿತಿ ಏನಾಯಿತು? ಅವ್ರು ಯಾರು ಹಣ ಉಳಿತಾಯ ಮಾಡಿಲ್ಲ. ಏನಾಯಿತು ಅವರ ಬದುಕುಗಳಲ್ಲಿ? ಇದು ಬರೀ ನಮ್ಮ ದೇಶಕ್ಕಾಯ್ತು ಅಂತ ನಾನು ಹೇಳ್ತಾ ಇಲ್ಲ, ಇಡೀ ಪ್ರಪಂಚದಲ್ಲಿ ಈ ಥರ ಆಯಿತು. ಇವತ್ತು ಸಮಾಜದಲ್ಲಿ ಧರ್ಮದ ಆಧಾರದ ಮೇಲೆ ಇವತ್ತು ಸಮಾಜವನ್ನು ಒಡಿತಕ್ಕಂಥ ಕೆಲಸ ಮಾಡಿದ್ರೆ ನಾಳೆ ಈ ರೀತಿ ಪರಿಸ್ಥಿತಿಗಳು ಮುಗ್ಧ ಜನರ ಪ್ರಾಣಗಳನ್ನು ಕಳ್ಕೊಳ್ತಾರೆ. ನಾಳೆ ಕರ್ಫ್ಯೂಗಳಾಗ್ತವೆ, ಮನೆಯಿಂದ ಹೊರಗೆ ಬರ್ದಿರ್ತಕ್ಕಂಥ ಪರಿಸ್ಥಿತಿಗಳಾಗ್ತವೆ. ಮಣಿಪುರಲ್ಲಿ ಯಾವ ಪರಿಸ್ಥಿತಿ ನಿರ್ಮಾಣ ಆಯಿತು, ಇವತ್ತಿಗೂ ಅದ್ರ ಬಗ್ಗೆ ಅವ್ರಿಗೆ ಯಾರಿಗೂ ಕಿಂಚಿತ್ತು ಅವರಿಗೆ ಅದ್ರ ಬಗ್ಗೆ ಒಂದು ರೀತಿಯಾದಂಥ ಜನರಲ್ಲಿ ನಾವು ಈ ರೀತಿ ಒಂದು ನಿರ್ಮಾಣ ಆಯಿತು ಪರಿಸ್ಥಿತಿ, ಅದಕ್ಕೆ ಖೇದವನ್ನು ವ್ಯಕ್ತಪಡಿಸುವಂಥದ್ದಾಗ್ಬೋದು, ಅದಕ್ಕೆ ಹೊಣೆಗಾರಿಕೆಯನ್ನು ತೆಗೆದುಕೊಳ್ತಕ್ಕಂಥದ್ದಾಗ್ಬೋದು, ಇವು ಯಾವುದು ಮಾಡಿಲ್ಲ. ಕೇವಲ ರಾಜಕಾರಣ, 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 ರಾಜಕೀಯ ಅಧಿಕಾರ. ಅದರಿಂದ ಇವೆಲ್ಲ ತಾವೆಲ್ಲ ಪ್ರಜ್ಞಾವಂತರು. ನಾನು.